ಮುದ್ದು ರಾಮನ ಚೆಲುವು 7ನೆಯ ಅವತಾರ. ಇವತ್ತು 8ನೆಯ ಪ್ರಕರಣ. ಶಿರೋನಾಮೆ ಬಾಂಧವ್ಯವೇ ಬಣ್ಣ. ಬಾಂಧವ್ಯವೇ ಬಣ್ಣ. 91 ಚೌಪದಿಗಳಿವೆ ಇದರೊಳಗೆ. ಬಾಂಧವ್ಯ ಅಂದ್ರೇನು? ಒಂದು ನಂಟು, ನಂಟಸ್ತಿಕೆ, ಸ್ನೇಹ, ಗೆಳೆತನ, ಮೈತ್ರಿ, ಹೀಗೆ. ಇನ್ನು ಬಣ್ಣ ಅಂದ್ರೇನು? ಇದು ಸಂಸ್ಕೃತ ಶಬ್ದ, ಅದು ಬಾಂಧವ್ಯನೂ ಸಂಸ್ಕೃತ ಶಬ್ದವೇ. ವರ್ಣ, ಇದರಲ್ಲಿ ಹತ್ತು ಹತ್ತು ಅರ್ಥಗಳಿವೆ. ರಂಗು, ವರ್ಣ, ಸೀರೆ, ಬಗೆ, ವಿಧ, ಪ್ರಾಕಾರ, ನಿಜರೂಪ, ಸ್ವರೂಪ, ಅಂದ ಚಂದ, ತೋರಿಕೆ, ನಿಜರೂಪ, ಹಾಡು, ಗುಣಗಾನ, ಯೋಗ್ಯತೆ, ಸತ್ವ, ಚಿನ್ನ, ವಜ್ರ ಮುಂತಾದವುಗಳ ಶುದ್ಧತೆಗೂ ಬಣ್ಣ ಅಂತಾರಂತ. ಜಾತಿ, ವರ್ಗ. ನಮಗೆ ಬೇಕಾಗಿರುವುದು ಮಾತ್ರ ಇಲ್ಲಿ ಏನು? ಬಾಂಧವ್ಯವು ಚಂದವಾಗಿದೆ, ಬಾಂಧವ್ಯವು ಅಂದವಾಗಿರಬೇಕು ಅನ್ನುವಂಥ ಶಬ್ದ ಮಾತ್ರ. ಬಾಂಧವ್ಯ ಅನ್ಲಿಕ್ಕೆ ಇಂಗ್ಲೀಷ್ನಲ್ಲಿ ಅದ್ಭುತವಾದ ಶಬ್ದ ರಿಲೇಷನ್ಶಿಪ್. ರಿಲೇಷನ್ಶಿಪ್ ಜೆ ಕೃಷ್ಣಮೂರ್ತಿಯವರು ಈ ರಿಲೇಷನ್ಶಿಪ್ ಮೇಲೆ ಅದ್ಭುತವಾದ ಪ್ರವಚನಗಳನ್ನು ಇತ್ತಾರೆ. ಅದರಂತೆ ಎಕ್ಹಾರ್ಟ್ ಟೊಲ್ಲೆ ಅವರು ರಿಲೇಷನ್ಶಿಪ್ ಮೇಲೆ, ಯಾಕಂದ್ರೆ ಜೀವನದೊಳಗೆ ಮನುಷ್ಯ ಹುಟ್ಟಿದಿಂದ ಸಾಯೋ ತನಕ ಸಂಬಂಧಗಳಲ್ಲಷ್ಟೇ ಇರ್ತಾನೆ, ಅಂದರೆ ಬಾಂಧವ್ಯದಲ್ಲಿ ಅಷ್ಟೇ ಇರ್ತಾನೆ. ಆದ್ದರಿಂದ ಬಾಂಧವ್ಯಕ್ಕೆ ಭಾಳ ಮಹತ್ವ ಕೊಟ್ಟಾರ. ಸ್ಟಿಲ್ನೆಸ್ ಸ್ಪೀಕ್ಸ್, ಪ್ರಶಾಂತತೆಯ ವಚನ ಸಿರಿ ಅನ್ನುವಂಥ ನನ್ನ ಅನುವಾದ ಗ್ರಂಥದಲ್ಲಿ ಅದ್ಭುತವಾದಂಥ ಈ ರಿಲೇಷನ್ಶಿಪ್ ಬಗ್ಗೆ ಬಹಳ ಅದ್ಭುತವಾದಂಥ ನಿರೂಪಣೆ ಇದೆ. ಈ ಮತ್ತು ಕೃಷ್ಣಮೂರ್ತಿಯವರು Awakening is the key, Power of Now Eckhart Tolle, ಹೀಗೆಲ್ಲ ಅಲ್ಲಿ ಅದ್ಭುತವಾದಂಥ ರಿಲೇಷನ್ಶಿಪ್ ಮೇಲೆ, ಬಾಂಧವ್ಯದ ಮೇಲೆ ಅದ್ಭುತವಾದ ಇದೆ. ಆ ರೀತಿ ಅದ್ಭುತವಾದ ಈ 91 ಚೌಪದಿಗಳು ಸಹಿತ ನಿರೂಪಿತವಾಗಿದೆ. ಯಾಕಂದರೆ ಆ ಬಾಂಧವ್ಯದ ಬಗ್ಗೆ ಯಾವ್ಯಾವ ಶಬ್ದಗಳನ್ನು ಉಪಯೋಗ ಮಾಡಿದ್ದಾರೆ ನೋಡಿರಿ. ಶಿವ ಪೂಜ್ಯ ಶಿವಪ್ಪನವರು ಸಂಬಂಧ, ನಂಟು, ಠಾವು, ಒಡನಾಟ, ಆಪ್ತತೆ, ಸಂಘಟನೆ ಹೀಗೆ ಉಪಯೋಗ ಮಾಡಿದ್ದಾರೆ. ಆದ್ದರಿಂದ ಮನುಷ್ಯರು ಈ ಒಂದು ಜೀವನದ ಉದ್ದಕ್ಕೂ ಈ ಬಾಂಧವ್ಯವನ್ನು ಇಟ್ಟುಕೊಂಡಿರಬೇಕು, ಒಳ್ಳೆಯದು. ವಾಚನ.
ಮರುಭೂಮಿಯಲ್ಲಿ ಚಿಲುಮೆ ಕಡುದಾಹ ನೀಗುವುದು, ಮುದವ ತರುವುದು ಎದೆಗೆ ಯಾವುದೋ ರಾಗ, ರಸಬುಗ್ಗೆಯಾಗುವುದು ಮುರಿದ ಮನದಲ್ಲಿ ಪ್ರೀತಿ, ಬಾಂಧವ್ಯವೇ ಬಣ್ಣ ಮುದ್ದು ರಾಮ. ನವಿಲು ಕುಣಿವುದು ಚಂದ ನೋಡಿತಾ ಮೇಘವನು, ಶಶಿಗೊಲಿದು ನಿಲ್ಲುವುದು ಸುಂದರ ಚಕೋರಿ, ದೀಪಶಿಖೆಯನ್ನು ನೆನೆದು ಸುತ್ತುವುದೋ ಪತಂಗ, ಏನು ಈ ಬಾಂಧವ್ಯ ಮುದ್ದು ರಾಮ. ಇರಳೆನ್ನುವುದಿಲ್ಲದಿರೆ ದಿನಕ್ಕೆ ಮನ್ನಣೆ ಇದೆಯೇ? ಸೂರ್ಯಾಗ ಏನಾರು ಮಹತ್ವದನು? ಕತ್ಲಿದ್ದದಕ್ಕೆ ಸೂರ್ಯ ಮಣಿ. ರಾತ್ರಿಯೇ ಇಲ್ಲದಿರೆ ನಿದ್ರೆಯಲ್ಲಿದೆಯೋ? ಕತ್ತಲೆಗೆ ಬೆಳಕಂತೂ ಇದೆ ಬೆಳಕು ತಮಕಂತೆ, ಅನ್ಯೋನ್ಯ ಸಂಬಂಧ ಮುದ್ದು ರಮ. ಭಾವ ಸೋತರೆ ಅದನ್ನು ಚಲುಕವನವೆನ್ನುವರೆ, ಬತ್ತಿ ನಿಂತರೆ ಅದಕ್ಕೆ ಬುಗ್ಗೆಯನ್ನುವರೆ, ಬತ್ತಿ ಮುಗಿದರೆ ಅದನ್ನು ಸೊಡರ ಕುಡಿಯನ್ನುವರೆ. ಬಾಂಧವ್ಯವೇ ಜೀವ ಮುದ್ದು ರಮ, ಬಾಂಧವ್ಯವೇ ಜೀವ ಮುದ್ದು ರಮ. ಭಾವಿಸುವ ಪರಿಯಾವ ರೂಪದಲ್ಲಿರಲೇನು ಅಬ್ಬ, ಅರಿತು ಆತ್ಮನ ನೆಲೆಯ ನೀ ಮುಕ್ತನಾಗು. ಓಹೋ, ಅರಿವು ಕೈ ಕೊಟ್ಟಾಗ ಬದ್ಧತೆಗೆ ಕಾರಣವು. ನಿಂಗೆ ಎಚ್ಚಿರಲ್ಲ, ನೀ ಬಿದ್ದಿ ಕೆಳಗಂತ. ನೆಲೆಗೊಳ್ಳಲಿ ಶಿವಭಾವ ಮುದ್ದು ರಾಮ. ನದಿಯಲ್ಲಿ ನೀರಿದ್ದು ಕೆರೆಯ ತಲುಪುವ ತನಕ ಬೇಕೆಮಗೆ ತಪ್ಪದೆಯ ಅಂಬಿಗನ ನೆರವು. ತಿಮಿರ ಅಳೆಯುವವರೆಗೆ ಬೇಕು ಸೊಡರಿನ ಸಂಗ, ಸುಕೃತವೋ ಒಡನಾಟ ಮುದ್ದು ರಮ. ಅಂಟಿಕೊಳ್ಳುವುದು ಸುಲಭ, ಬಿಡಿಸಿಕೊಳ್ಳುವುದು ಕಷ್ಟ. ವ್ಯಾಮೋಹ ಸುಳಿ ಬಳಿಗೆ ಹೋಗದಿರೆ ಕ್ಷೇಮ. ಹರಿಯದಿರುವುದೇ ಸೆರಗು ಮುಳ್ಳಿಗದು ಸಿಲುಕಿದರೆ ಬಾಂಧವ್ಯವೇ ಗೋಂದು. ಗೋಂದು ಅಂದ್ರೇನು? ಇಕ್ಕಟ್ಟು ಅಥವಾ ಅಂಟು. ನಮ್ಮ ಹಳೆಗನ್ನಡ ದೇಶಿ ಭಾಷೆಯೊಳಗೆ ಅಂಟು. ಬಾಂಧವ್ಯವೇ ಗೋಂದು ಮುದ್ದು ರಮ. ಕೆಲವರುಳಿವರು ಸತತ ನೆನಪಿನ ನಂಗಳದಲ್ಲಿ, ಹೂವಾಗುವರು ನಮ್ಮ ಒಡನಾಟದಲ್ಲಿ. ಅವರ ಇನಿದನಿ ಮಧುರ ಕೋಗಿಲೆಯ ದನಿಯಂತೆ ಯಾರು ಬರುವರೋ ಜೊತೆಗೆ ಮುದ್ದು ರಮ. ಬಾಂಧವ್ಯ ಮೂಡುವುದು ಬರಿ ಮಾತಿನಿಂದಲ್ಲ, ನಂಟು ಪರಿಮಳದಿಂದೆ ಬಾಳ ಸೌಂದರ್ಯ. ನಲಿವಿನಾಕೃತಿ ಜಗದಿ ಮಧುರ ಭಾವನೆ ಬಿಂಬ, ನಿಜ ಮಮತೆ ಮನೆ ಬೆಳಕು ಮುದ್ದು ರಮ.
ಯಾವುದೋ ಚಲುಗೀತೆ ಗಿರಿ ಕಣಿವೆ ತುಂಬುವುದು, ಯಾವುದೋ ಮುಗಿಲೊಂದು ಚಿಲುಮೆ ಚಿಮ್ಮುವುದು, ಯಾವುದೋ ರಸ ನಿಮಿಷ ಹಾಡಾಗಿ ಹೊಮ್ಮುವುದು. ಬಾಂಧವ್ಯ ದೈವ ಕೃಪೆ ಮುದ್ದು ರಾಮ. ಬಾಂಧವ್ಯ ಸಹ ಸರಳಾಗಿ ಸಿಗುವುದಿಲ್ಲ. ಒಳ್ಳೆಯ ಬಾಂಧವ್ಯ ಪರಮಾತ್ಮನ ಕೃಪೆ ಇರಬೇಕು. ಬಾಂಧವ್ಯ ದೈವ ಕೃಪೆ ಮುದ್ದು ರಾಮ. ಮೆಲ್ಲ ಮೆಲ್ಲನೆ ಕಂಡು ಸುಳುಹು ಸಿಗದಿರ ಏನು, ಅಗಲಿಕೆಯ ಬಗೆಯಿಂದ ತಳಮಳದ ಉದಯ. ಕಣ್ಣರಿಯದಿರೆ ಏನು, ಕರಳು ಅರಿತರೆ ಸಾಕು, ಹರಣ ಸಂಗಮದಿಂದ ಮುದ್ದು ರಾಮ. ಬಹಳ ಅದ್ಭುತವಾದಿದು. ಯಾರು ಬಲ್ಲರೋ ಅವರು ಒಲಿಯುವಂತಿರಬೇಕು, ಸಾಮೀಪ್ಯ ಸಂತಸಕ್ಕೆ ನೆರವಾಗಬೇಕು, ಹಗೆ ದೂರವಿರಬೇಕು, ಸಂಬಂಧ ನಗಬೇಕು, ಬಾಂಧವ್ಯ ನಿಜ ಕೊಡುಗೆ ಮುದ್ದು ರಾಮ. ಜನರ ಸಹವಾಸದಲ್ಲಿ ಇದೆ ನೂರು ವೈಚಿತ್ರ್ಯ, ಕೋಪ ಹಗೆತನ ಪ್ರೀತಿ ನಲಿವು ವ್ಯಾಮೋಹ. ನಿನ್ನ ನೀ ಅರಿಯಲಿಕೆ ಈ ದ್ವಂದ್ವ ಸಾಧನವು, ಸುಖಿಯಾನ ಈ ನಂಟು ಮುದ್ದು ರಾಮ. ಅತಿಥಿ ಬಂದರ ಮನೆಗೆ ಸತ್ಕರಿಸು ಗೌರವದಿ, ಉಪಚರಿಸು ಆದಷ್ಟು ತೋರಿ ಸೌಜನ್ಯ. ಮಾಧವನಿಗೆ ಕುಚೇಲನಾತಿಥ್ಯ ಮಾದರಿಯೋ, ಪ್ರೀತಿ ನಂಟಿನ ಕೊಂಡೇ ಮುದ್ದು ರಾಮ. ಅಬ್ಬ, ಕೃಷ್ಣ ಸುಧಾಮರ ಕಥೆಯನ್ನು ಅದ್ಭುತವಾಗಿ ಹೇಳಿದಾರೆ ನೋಡಿಲೇ. ಕುಚೇಲ ಅಂದ್ರೆ ಸುಧಾಮ. ಹಳಸಿದರೆ ಸಂಬಂಧ ಇಲ್ಲ ನಂಬಿಕೆಯಲ್ಲಿ, ಮಳೆ ಬರದೆ ತೊರೆಯಲ್ಲಿ ನೀರು ಅರತಂತೆ. ನೀರಿನ ಕ್ಷಾಮ ಆದಂಗಂತ. ಮುರಿದೆರಡು ಮನಗಳಿಗೆ ಸುಲಭವೆಲ್ಲವ ಬಸುವೆ, ಸೂಕ್ಷ್ಮವೋ ಬಾಂಧವ್ಯ ಮುದ್ದು ರಾಮ. ಬಾಂಧವ್ಯ ಅನ್ನೋದು ಭಾಳ ಸೂಕ್ಷ್ಮನೂ ಹೌದು ಅಂತ ಹೇಳ್ತಾ ಇದ್ದಾರೆ ಇವರು. ನಿನ್ನಿಂದ ಎಂದೆಂದು ಕಿಂಚಿತ್ತು ಆಶಿಸದೆ, ಯಾರಾಸ್ತೆ ತೋರುವರೆ ಅವರೇ ನಿಜ ಬಂಧು. ನಿನ್ನಿಂದ ಎಲ್ಲ ಆಗ್ತಪ್ಪ ಅಂತ ಹೇಳ್ಕೊತಿರೋರಲ್ಲ ಅವ್ರು, ನಮ್ಮನ್ನು ಹೊಗಳೋರಲ್ಲ. ನಾವು ಒಟ್ಟು ಆಸ್ಥೆ ಅನ್ನೋದು ಯಾರು ತೋರಿಸ್ತೇವಲ್ಲ ಅವರೇ ನಿಜ ಬಂಧು. ಕೊಟ್ಟುದಕ್ಕೆ ಪ್ರತಿಫಲವ ಪಡೆವಾಸೆ ಇಲ್ಲಿಲ್ಲ. ನೀ ಏನು ಕೊಡ್ತಿ ಅದಕ್ಕೆ ನಾನು ಮರಳಿ ಕೊಡ್ತೇನೆ, ಅದಕ್ಕೆ ನೀನು ನಿಜ ಬಂಧು ಅಂತ ಅನ್ನೋ ಮೂರ್ಖತನ ಅವರಲ್ಲ. ನೀ ಕೊಡಬೇಕು, ಅವ್ರು ತಗೋಬೇಕು, ಬೇಕಂದ್ರೆ ಅವ್ರು ಕೊಡಬೇಕು, ನೀ ತಗೋಬೇಕಿಷ್ಟೆ. ಇಂಥವರು ನಮ್ಮವರೋ ಮುದ್ದು ರಾಮ. ಬಗೆ ಬಗೆಯ ಬವಣೆಯಲಿ ಬೊಬ್ಬೆಯಿಡು ಬಿಕ್ಕಳಿಸು, ಬಸವಳಿದು ಬೆವರು ತಿರು ಬೆಚ್ಚಿ ಬೀಳುತ್ತಿರು, ಬಸವದಯ ಬಂದೊಲಿದು ಬೆಸೆಯದಿರೆ ಬರಿ ಬಿಸಿಲು, ಬಾಂಧವ್ಯವೇ ಬಣ್ಣ ಮುದ್ದು ರಾಮ. ಏನಿದೆ ಈ ಚೌಪದಿಯಲ್ಲಿ?
ಬಕಾರ, ಬ ಶಬ್ದದ ಅದ್ಭುತವಾದ ನಿರೂಪಣೆ ನೋಡಿ. ಇನ್ನೊಮ್ಮೆ ಓದ್ತೇನೆ. ಬಗೆ ಬಗೆಯ ಬವಣೆಯಲ್ಲಿ ಬೊಬ್ಬೆಯಿಡು ಬಿಕ್ಕಳಿಸು, ಬಸವಳಿದು ಬೆವರುತಿರು ಬೆಚ್ಚಿ ಬೀಳುತ್ತಿರು, ಬಸವದಯ ಬಂದೊಲಿದು ಬೆಸೆಯದಿರೆ ಬರಿ ಬಿಸಲು, ಬಾಂಧವ್ಯವೇ ಬಣ್ಣ ಮುದ್ದು ರಾಮ. ಆ ಪರಮಾತ್ಮ ಶಿವ ಬಸವಣ್ಣನ ದಯ ಬೇಕು ಅಂತ ಹೇಳ್ತಾರೆ. ಕೊನೆಯ ಚೌಪದಿ, ನೋಟ ನಂದನವಾಗಿ ಪ್ರೀತಿಯೇ ಮಂದಾರ, ಎಂತರಳಿ ಮೆರೆಯುವುದು ಭಾವ ಬಾಂಧವ್ಯ, ಕಡಲ ತಡಿ ನಡೆಯಲ್ಲಿ ತಂಪೆಲರ ಮಧುಸ್ಪರ್ಶ, ನಂಟಿಂದ ಇಳೆ ಸಗ್ಗ ಮುದ್ದು ರಾಮ, ನಂಟಿಂದ ಇಳೆ ಸಗ್ಗ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದು ರಾಮ ಬರ್ತಾನೆ. ನಮಸ್ಕಾರ.